ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತ ಬಂಧು ಭಗಿನಿಯರಿಗೆ ಶ್ರೀ ಶ್ರೀನಿವಾಸ್ ಗುರೂಜಿಯ ಅನಂತ ಅನಂತ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನೋಡಿ, ವಿಶೇಷವಾದಂತಹ ಒಂದು ಸಂಚಿಕೆ. ಇದರಲ್ಲಿ ನಾವೆಲ್ಲರೂ ಸಹ ಮಾಡಬೇಕಾಗಿರುವಂಥ ಒಂದು ಆರಾಧನೆ ಅದು ಯಾವುದು ಅಂತ ಅಂದ್ರೆ, ನೋಡಿ, ಶ್ರಾವಣ ಮಾಸ ಬಂತು ಅಂತ ಅಂದ್ರೆ ಹಬ್ಬಗಳ ಸರಮಾಲೆಗಳೇ ಆರಂಭವಾಗುತ್ತೆ. ಅದರಲ್ಲಿ ಮೊದಲು ಬಂದಂಥದ್ದು ಜ್ಯೋತಿರ್ಭೀಮೇಶ್ವರ ವ್ರತ ಬಂದ್ರೆ ಅದೇ ಐದು ದಿನಕ್ಕೆ ಸರಿಯಾಗಿ, ಐದು ದಿನಗಳ ಸರಿಯಾಗಿ ನಾಗಪಂಚಮಿ ಆರಂಭವಾಗುತ್ತೆ. ನಾಗ ಚತುರ್ಥಿಯನ್ನ ಪೂಜೆ ಮಾಡುವಂಥದ್ದುಂಟು, ನಾಗಪಂಚಮಿಯನ್ನ ಆರಾಧನೆ ಮಾಡುವಂಥದ್ದು ಉಂಟು. ಇಪ್ಪತ್ತೊಂಬತ್ತನೇ ತಾರೀಕು ಜುಲೈ ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರದಂದು ನಾಗಪಂಚಮಿ ಬರುತ್ತೆ. ನಾಗಪಂಚಮಿಯನ್ನ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಮಾಡಬೇಕು. ಇದರಲ್ಲಿ ಯಾವುದೇ ಭೇದಗಳಿರೋದಿಲ್ಲ, ಯಾವುದೇ ಪಂಗಡ ವರ್ಗಗಳಿರೋದಿಲ್ಲ. ಪ್ರತಿಯೊಬ್ಬರೂ ಮಾಡಲೇಬೇಕಾದಂತಹ ಔಪಾಸನೆ ನಾಗಪಂಚಮಿ. ಅದರಲ್ಲೂ ಸಹ ಈ ಸರ್ಪದೋಷಕ್ಕೆ ಗುರಿಯಾದಂಥವರು, ಅದರಲ್ಲೂ ಸಹ ವಿವಾಹದಲ್ಲಿ ನಾನಾ ರೀತಿ ಸಂಕಷ್ಟವನ್ನು ಅನುಭವಿಸುವಂಥವರು, ಕುಟುಂಬದಲ್ಲಿ ನಾನಾ ರೀತಿ ಕಲಹಗಳನ್ನ ಅನುಭವಿಸ್ತಾ ಇರುವಂಥವರು, ವಿವಾಹದಲ್ಲಿ ನಾನಾ ಅಡೆತಡೆಗಳಿಂದ ಕೂಡಿರುವಂಥವರು ಇದನ್ನ ಮಾಡಲೇಬೇಕಾದಂತಹ ಒಂದು ಪೂಜೆ ನಾಗಪಂಚಮಿಯ ಪೂಜೆ. ನೀವೆಲ್ಲಾದ್ರೂ ಒಂದು ಜಾತಕವನ್ನ ಕೇಳಿದಾಗ, ಇಲ್ಲ ನಿಮಗೆ ಸರ್ಪದೋಷ ಇದೆ, ನಿಮಗೆ ಲಗ್ನ ದೋಷ ಇದೆ, ನಿಮಗೆ ಕಂಕಣ ದೋಷ ಇದೆ ಅಂತ ಎಲ್ಲವೂ ಸಹ ಹೇಳ್ತಿರ್ತಾರೆ. ಅದಲ್ಲಿ ಸಹ ನಾನು ಹೇಳುವಂಥದ್ದು ಮುಖ್ಯವಾಗಿ ಸುಮಾರು ರಾಶಿವರೆಗೆ ಈ ರಾಶಿ ದೋಷಗಳು ಬರುತ್ತೆ. ಈಗ ಪ್ರೆಸೆಂಟ್ ಸುಮಾರು ರಾಶಿಯವರಿಗಿರುತ್ತೆ. ಅದರಲ್ಲಿ ಸಹ ಮುಖ್ಯವಾಗಿ ಸಿಂಹ ರಾಶಿಯವರು ನೋಡಿ ಇದೆ. ಅದೇ ರೀತಿಯಾಗಿ ಕುಂಭ ರಾಶಿಯವರಿಗೆ ಜನ್ಮದಲ್ಲಿ ಈಗ ರಾಹು ಇದೆ. ಇದು ವೃಷಭ ರಾಶಿಯವರಿಗೆ ಬೀಳುತ್ತೆ, ಮಿಥುನ ರಾಶಿಯವರಿಗೆ ದೋಷದಲ್ಲಿ ಬರುತ್ತೆ, ನಂತರದಲ್ಲಿ ಸಿಂಹರಾಶಿಯವರಿಗಿರುತ್ತೆ, ವೃಶ್ಚಿಕ ರಾಶಿಯವರಿಗಿರುತ್ತೆ. ಈ ಎಲ್ಲ ರಾಶಿಯವರಿಗೂ ಸಹ ಒಂದಲ್ಲ ಒಂದು ತೊಂದರೆ ತಾಪತ್ರಗಳು, ನಾನಾ ರೀತಿ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಅದು ನಾಗದೋಷದಿಂದ ಇರುತ್ತೆ. ನಾಗದೋಷ ನಿಮಗೆ ಎಲ್ಲ ಒಂದು ಪ್ರ ಒಂದು ಪ್ರಶ್ನೆಯನ್ನ ಕೇಳಿದಾಗ ನಾಗದೋಷಗಳು ಹುಟ್ಟುತ್ತೆ. ಈ ನಾಗದೋಷಗಳು ಬಂದಾಗ ಸ್ಕಿನ್ ಸಮಸ್ಯೆ ಅಂತ ಬರುತ್ತೆ, ಚರ್ಮದ ಕಾಯಿಲೆಗಳು, ಆಗಾಗಲೇ ದೇಹದಲ್ಲಿ ಹುಣ್ಣುಗಳಾಗುವಂಥದ್ದು, ಚರ್ಮಕ್ಕೆ ಸಂಬಂಧಪಟ್ಟಂತಹ ನಾನಾ ರೀತಿಯಾದಂತಹ ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಕೈ ಕಾಲುಗಳಿಗೆ ನೋವು ಬರುವಂಥದ್ದು, ಕೈ ಕಾಲುಗಳಲ್ಲಿ ಸಮಸ್ಯೆಗಳು ಕಾಣುವಂಥದ್ದು, ಇವೆಲ್ಲವೂ ಸಹ ನಾಗದೋಷದಿಂದನೇ ಕೂಡಿರುತ್ತೆ. ಒಂದು ನಾಗ ಸರ್ಪದೋಷಕ್ಕೆ ನಾವು ಗುರಿಯಾದರೆ ನಮಗೆ ಮೊದಲು ನಮಗೆ ಏನಾಗುತ್ತೆ ಅಂತಂದ್ರೆ ಬಾಲ್ಯದಲ್ಲಿಯೇ ಆರೋಗ್ಯ ವ್ಯತ್ಯಾಸಗಳಾಗುತ್ತೆ. ಸರ್ಪದೋಷಕ್ಕೆ ಗುರಿಯಾದಾಗ ಸರ್ಪದೋಷಕ್ಕೆ ಗುರಿಯಾದಾಗ ದೇಹದಲ್ಲಿ ನ್ಯೂನ್ಯತೆಗಳು ಕಾಣಿಸ್ಕೊಳ್ಳುತ್ತೆ. ಸರ್ಪದೋಷಕ್ಕೆ ಗುರಿಯಾದಾಗ ಮಾತುಗಳು ಬಾರದ ರೀತಿಯಲ್ಲಿ ಸಮಸ್ಯೆಗಳು ಸೃಷ್ಟಿಯಾಗುತ್ತೆ. ಸರ್ಪದೋಷಕ್ಕೆ ನಾವು ಗುರಿಯಾದಾಗ ಮದುವೆ ಸಂದರ್ಭದಲ್ಲಿ ಮದುವೆ ವಿವಾಹಾದಿಗಳು ನಮಗೆ ಜರುಗೋದಿಲ್ಲ. ಅದೇ ಸರ್ಪದೋಷದಲ್ಲಿ ಇದ್ದಾಗ ಕುಟುಂಬದಲ್ಲಿ ನಾನಾ ರೀತಿ ಸಂಕಷ್ಟಗಳನ್ನು ಅನುಭವಿಸ್ಬೇಕಾಗ್ತದೆ. ಅದೇ ಸರ್ಪದೋಷಗಳು ಇದ್ದಾಗ ಸಂತಾನ ಫಲಗಳು ಆಗೋದಿಲ್ಲ. ಇದೆಲ್ಲವೂ ಸರ್ಪದೋಷಗಳಿಂದಲೇ ಕೂಡಿರುತ್ತೆ. ಆದ್ದರಿಂದ ಈ ನಾಗಪಂಚಮಿಯ ದಿನದಂದು ಅದರಲ್ಲೂ ಸಹ ನಾನು ಹೇಳುವಂಥದ್ದು ವಿಶೇಷವಾಗಿ ನಮಗೆ ಮಣ್ಣಿನಿಂದ ಆಗಿರುವಂಥ ಹುತ್ತಗಳು ಸಿಕ್ಕಿದ್ರೆ ಬಹಳವಾದಂತಹ ಉತ್ತಮ. ಹುತ್ತಗಳಿಗೆ ಪೂಜೆಯನ್ನು ಮಾಡಿ ನಿಮಗೆ ಸಂಬಂಧಪಟ್ಟಂತಹ ನಿಮ್ಗೆ ಯಾವ ರೀತಿಯಲ್ಲಿ ಬರುತ್ತೋ ಆ ಆ ರೀತಿಯಲ್ಲಿ ಪೂಜೆಯನ್ನು ಮಾಡಬೇಕಾಗ್ತದೆ. ಅದಲ್ಲೇನು ದೊಡ್ಡ ದೊಡ್ಡ ವಿದ್ಯಾವಂತರೇನು ಬೇಕಾಗಿಲ್ಲ. ನಮ್ಮ ಹಳ್ಳಿಯ ವರ್ಗದವರಿಗಂತೂ ತುಂಬಾ ಚೆನ್ನಾಗಿ ಗೊತ್ತಿದೆ. ಅಕ್ಕಿ ಹಿಟ್ಟನ್ನ ಮಾಡ್ಕೊಳ್ತಾರೆ, ಅಕ್ಕಿ ಹಿಟ್ಟಿನ ತೊಂಬಿಟ್ಟನ್ನು ಮಾಡ್ಕೊಳ್ತಾರೆ, ಎಳ್ಳುಂಡೆ ತಂಬಿಟ್ಟನ್ನು ಮಾಡ್ಕೊಳ್ತಾರೆ, ಬೆಣ್ಣೆ, ಮೊಸರು, ಹಾಲು ಇದೆಲ್ಲವೂ ಸಹ ನಾಗರಿಗೆ ನೈವೇದ್ಯಕ್ಕಾಗಿ ನೀಡುವಂತಹ ವಿಶೇಷವಾದಂತಹ ಭೋಜನಗಳು. ಹುತ್ತಗಳಿಗೆ ಪೂಜೆ ಮಾಡುವಂಥದ್ದು ಅತ್ಯಂತ ಶ್ರೇಷ್ಠವಾದಂತಹ ಪೂಜೆ. ನೀವು ಅರಿಶಿಣ, ಕುಂಕುಮ, ಗಂಧ, ಅಕ್ಷತೆ, ಹೂವ ಎಲ್ಲವನ್ನೂ ಸಹ ಅದಕ್ಕೆ ಅಲಂಕರಿಸಿ ಅದಕ್ಕೂ ಸಹ ನೀವು ಮೂರೆಳೆ ಅಥವಾ ಐದು ಎಳೆಗಳು ಅಥವಾ ಒಂಬತ್ತು ಎಳೆ ದಾರಗಳನ್ನು ಮಾಡ್ಕೊಳ್ಬೇಕು. ಅದು ಮೂರು ರೌಂಡ್ ನಿಮ್ಮ ಕೈಗೆ ಬರಬೇಕು. ಆ ರೀತಿಯಲ್ಲಿ ನೀವು ಅದಕ್ಕೆ ಸಿದ್ಧ ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೆ ಅರಿಶಿಣವನ್ನು ಹಚ್ಚಿ ಆ ಹುತ್ತದ ಮೇಲೆಲ್ಲವೂ ಸಹ ಅದನ್ನ ಆ ದಾರಗಳನ್ನ ಇಟ್ಟು ನಂತರದಲ್ಲಿ ಪೂಜಾದಿಗಳನ್ನ ಮಾಡಿ ಆ ಪೂಜೆ ಆದ ನಂತರದಲ್ಲಿ ಆ ದೇವರ ನೈವೇದ್ಯಕ್ಕಾಗಿ ನಮ್ಮ ನಾವು ಮಾಡಿರುವಂತಹ ತೊಂಬಿಟ್ಟು, ಎಳ್ಳಿನ ಪ್ರಸಾದ, ನಂತರ ಸ್ವಲ್ಪ ಬೆಣ್ಣೆ, ಸ್ವಲ್ಪ ಹಾಲು, ಇದೆಲ್ಲವೂ ಸಹ ನಾಗರಿಗೆ ನೈವೇದ್ಯವನ್ನ ಕೊಟ್ಟು ನಂತರದ ಮಂಗಳಾರತಿಗಳನ್ನು ಮಾಡಿಕೊಂಡು ನಂತರದಲ್ಲಿ ಆ ಕೈಗೆ ದಾರವನ್ನ ಕಟ್ಟಿಸ್ಕೊಂಡು ನಿಮಗೆ ಬಂದರೆ ಸಾಧ್ಯವಾದರೆ ಒಂದು ಮಂತ್ರವನ್ನು ಹೇಳಿ, ಭುಜಂಗೇಶ್ವರಾಯ ವಿದ್ಮಹೆ ಸರ್ಪರಾಜಾಯ ಧೀಮಹಿ ತನ್ನೋ ನಾಗರಾಜ ಪ್ರಚೋದಯಾತ್ ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧಾತ್ರರಾಷ್ಟ್ರಂ ತಕ್ಷಕಂ ಕಾಲಿಯಂ ತಥಾ ಅನ್ನುವಂಥ ಮಂತ್ರ ಬರುತ್ತೆ. ಇದಾಗ್ಲಿಲ್ಲ ಅಂತಂದ್ರೆ ಭುಜಂಗೇಶ್ವರಾಯ ವಿದ್ಮಹೆ ಸರ್ಪರಾಜಾಯ ಧೀಮಹಿ ತನ್ನೋ ನಾಗರಾಜ ಪ್ರಚೋದಯಾತ್. ಈ ಮಂತ್ರವನ್ನು ಹೇಳ್ಕೊಳ್ತಾ ಕೈಗೆ ದಾರವನ್ನು ಕಟ್ಟಿಸ್ಕೊಂಡು ಅನಂತರದಲ್ಲಿ ನೋಡಿ ವಿಶೇಷವಾದಂಥದ್ದು ಈ ಹುತ್ತ ಹೇಗೆ ಆಗ ನಿರ್ಮಾಣವಾಗುತ್ತೆ ಅಂತ ಅಂದ್ರೆ ಗೆಜ್ಜಲು ಹುಳಗಳಿಂದ ಅದು ನಿರ್ಮಾಣವಾಗುತ್ತೆ. ಆ ಗೆಜ್ಜಲು ಹುಳುಗಳು ನಿರ್ಮಾಣ ಮಾಡುವಂತಹ ಹುತ್ತಗಳಿಗೆ ಸರ್ಪ ಹೋಗಿ ಸೇರ್ಕೊಳ್ಳುತ್ತೆ, ಹಾವು ಹೋಗಿ ಅಲ್ಲಿ ವಾಸವನ್ನ ಮಾಡುತ್ತೆ. ಈ ಹಾವು ಹೋಗಿ ವಾಸ ಮಾಡುತ್ತಲ್ಲ, ಅದರ ದೇಹದಲ್ಲಿರುವಂತಹ ಸುಗಂಧವಾದಂತಹ ಸ್ಪರ್ಶ ಆ ಮಣ್ಣಿಗೆ ತಾ ತಾಗಿ ಅದು ಉಸಿರಾಡುವಂತಹ ಗಾಳಿಯೆಲ್ಲವೂ ಸಹ ಆ ಮಣ್ಣಿಗೆ ತಾಗಿ ಅದು ಒಂದು ರೀತಿಯಾದಂತಹ ಔಷಧ ರೂಪವನ್ನು ತಾಳುತ್ತೆ ಆ ಮಣ್ಣು. ನಾವು ಅದನ್ನ ಹಾಲಿನ ಮಿಶ್ರಣವನ್ನ ಮಾಡಿ ಆ ಹುತ್ತದ ಮಣ್ಣನ್ನು ತೆಗೆದುಕೊಂಡ್ಬಂದು ಎಲ್ಲೆಲ್ಲಿ ನಿಮಗೆ ಚರ್ಮದ ಕಾಯಿಲೆಗಳು, ಗಾಯಗಳು, ತುರಿಕೆ ಇಂಥ ಏನಾದ್ರೂ ನಿಮಗೆ ಚರ್ಮ ಸಂಬಂಧಪಟ್ಟಂತ ಇದ್ರೆ ಆ ಜಾಗಕ್ಕೆ ನೀವು ಹಚ್ಚಿದಾಗ ಖಂಡಿತವಾಗಿ ಇದು ಔಷಧ ರೀತಿಯಲ್ಲಿರುತ್ತೆ ನಿಮಗೆ. ಇದು ನಿಮಗೆ ಖಂಡಿತವಾಗಿ ಕೆಲವೇ ಕೆಲವು ದಿನಗಳಲ್ಲಿ, ಒಂದು ಮೂರು ದಿನ, ಐದು ದಿನ, ಒಂಬತ್ತು ದಿನಗಳ ಕಾಲವನ್ನು ತೆಗೆದುಕೊಂಡು ಸಂಪೂರ್ಣವಾಗಿ ನಿಮ್ಮದು ಚರ್ಮದ ಕಾಯಿಲೆಗಳು ವಾಸಿಯಾಗುತ್ತೆ. ಯಾವುದೇ ಔಷಧಿಯಿಂದ ವಾಸಿ ಆಗದಲೇ ಇರುವಂಥದ್ದು ಈ ಹುತ್ತದ ಮಣ್ಣಿನಿಂದ ವಾಸಿ ಆಗುವಂಥದ್ದು ನಾವು ಸುಮಾರು ನೋಡಿದ್ದೇವೆ. ಇದನ್ನೆಲ್ಲವೂ ಸಹ ನಾವು ನಾಗಪಂಚಮಿ ದಿನದಂದು ಮಾಡುವಂತಹ ಆಚರಣೆಗಳು. ಕೆಲವು ಹುತ್ತ ಸಿಕ್ತಿಲ್ಲ ಗುರುಗಳೇ, ಏನು ಮಾಡ್ಬೇಕು ಅಂತ ಅಂದಾಗ ಭಗವಂತನ ಸ್ಮರಣೆ ಮಾಡಿಕೊಂಡು, ಭಗವಂತ ಎಲ್ಲಿಲ್ಲ, ನಿರಾಕಾರನಾದಂಥ ಭಗವಂತ, ಭಗವಂತ ಎಲ್ಲ ತವಲು ಇರ್ತಾನೆ. ಕೊನೆ ನಮ್ಗೇನು ಸಿಕ್ಕಿಲ್ಲ ಅಂತಂದ್ರು ನಾವೊಂದು ಮೂರು ಕಲ್ಲುಗಳನ್ನ ಇಟ್ಟಾದ್ರೂ ಒಂದು ಪೂಜೆಯನ್ನ ಮಾಡ್ತೀವಿ. ಅದು ನಮ್ಮ ಸನಾ ನಮ್ಮ ಹಿಂದೂ ಸನಾತನ ಧರ್ಮದ ಒಂದು ಪದ್ಧತಿ, ನಮ್ಮ ಕ್ರಮಗಳವೆಲ್ಲವೂ ಸಹ. ನಾವು ಭಗವಂತ ಕುಂತ ಜಾಗದಲ್ಲಿ ಭಗವಂತ ಸ್ಮರಣೆ ಮಾಡುವಂತಹ ನಮ್ಮ ಸನಾತನ ಧರ್ಮದವ್ರು ನಾವು. ನಾವೇನ್ ಮಾಡ್ಬೇಕು, ಎಲ್ಲಾದ್ರೂ ದೇವಸ್ಥಾನಗಳಲ್ಲೋ ಎಲ್ಲಾದ್ರೂ ಒಂದು ಅಶ್ವತ್ಥ ಕಟ್ಟೆಗಳಲ್ಲೋ ಎಲ್ಲೋ ಒಂದು ನಾಗರ ಪ್ರತಿಮೆಗಳಂತೂ ಇದ್ದೇ ಇರುತ್ತೆ. ಅಲ್ಲಿ ಹೋಗಿ ನಾಗ ಪ್ರತಿಮೆಗಳಿಗೆ ನಿಮಗೆ ಯಾವ ರೀತಿ ನಿಮಗೆ ಭಕ್ತಿಪೂರ್ವಕವಾಗಿ ಯಾವ ರೀತಿ ಪೂಜೆ ಮಾಡ್ಲಿಕ್ಕೆ ಬರುತ್ತೋ ಆ ರೀತಿಯಾಗಿ ಪೂಜೆಯನ್ನ ಮಾಡ್ಬೇಕಾಗ್ತದೆ. ಆ ಪೂಜೆಯನ್ನು ಮಾಡಿದವರು ಸಹ ನೀವು ದಾರವನ್ನ ಮಾಡ್ಕೊಳ್ಳಿ ಕೈ ಕಟ್ಟಲಿಕ್ಕೆ. ಅಲ್ಲಿ ನಿಮ್ಗೆ ಸಾಧ್ಯವಾದಷ್ಟಹ ನೈವೇದ್ಯಾದಿಗಳನ್ನ ಮಾಡಿ ಪೂಜೆಯನ್ನ ಮಾಡ್ಬೇಕಾದ್ರೆ ಯಾವುದೇ ಸಹ ಘರ್ಷಣೆಗಳನ್ನ, ಗಲಾಟೆಗಳನ್ನ, ಗೊಂದಲಗಳನ್ನ ಮಾಡ್ಕೊಳ್ಳದ ರೀತಿಯಲ್ಲಿ ಮಾಡಿ. ಅಲ್ಲೂ ಸಹ ನಿಮ್ಮ ಕುಟುಂಬದ ಶ್ರೇಯಸ್ಸಿಗೆ, ಕುಟುಂಬದ ಏಳಿಗೆಗೋಸ್ಕರವಾಗಿ ಭಗವಂತನಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು ಅಲ್ಲಿ ಹತ್ತಿರದಲ್ಲಿ ಯಾರಾದರೂ ಅರ್ಚಕರು, ಯಾರಾದರೂ ಬ್ರಾಹ್ಮಣರಿದ್ರೆ ಅವರಿಗೆ ಏನಾದರೂ ಒಂದು ದಕ್ಷಿಣೆ ದಾನವನ್ನು ಕೊಟ್ಟು ಅವರಿಂದ ಆಶೀರ್ವಾದವನ್ನ ಪಡ್ಕೊಳ್ಳಿ. ಇದು ವಿಶೇಷವಾದಂತಹ ನಾಗಪಂಚಮಿ, ವಿಶೇಷವಾದಂತಹ ದಿನ. ನಾಗಪಂಚಮಿ ದಿನದಂದು ಯಾರೂ ಸಹ ಇದನ್ನ ಮಿಸ್ ಮಾಡ್ಕೊಳ್ಬೇಡಿ. ಇದನ್ನ ಮಿಸ್ ಮಾಡ್ಕೊಂಡ್ರೆ ತಿರ್ಗಾ ನಾವು ಪೂಜೆ ಮಾಡ್ಲಿಕ್ಕೆ ಯಾವಾಗ ನಿಮ್ಗೆ ಅವಕಾಶ ಸಿಗುತ್ತೆ ಅಂದ್ರೆ, ಪ್ರತಿಯೊಂದು ಊರುಗಳಲ್ಲೂ ಸಹ ನಾಗ ಹಬ್ಬ ಅಂತ, ನಾಗರಹಬ್ಬ ಅಂತ ಮಾಡ್ತಿರ್ತಾರೆ. ಅದು ಊರಹಬ್ಬಗಳಲ್ಲೋ ಸಂಕ್ರಾಂತಿಗಳಲ್ಲೋ ಮಾಡುವಂತ ಪದ್ಧತಿಗಳು ಬರುತ್ತೆ. ಅಲ್ಲಿವರೆಗೂ ಕಾಯ್ಬೇಕಾಗ್ತದೆ. ಆದ್ದರಿಂದ ನಾಗಪಂಚಮಿ ಎಲ್ಲ ವರ್ಗದವರು ಮಾಡುವಂತಹ ನಾಗಪಂಚಮಿ ಶುಭ ದಿನ. ನೀವು ಆ ದಿನ ಯಾವತ್ತೇ ಮಾಡಿದ್ರು ಸಹ ನಾಗಪಂಚಮಿ ದಿನದಂದು ನಾಗರ ಪೂಜೆಯನ್ನು ಮಾಡೋದನ್ನ ನಾವು ಮರಿಲೇಬಾರ್ದು. ಯಾಕೆ ಅಂತ ಅಂದ್ರೆ ನೋಡಿ, ಈ ನಾಗರ ಎಲ್ಲಿರ್ತಾರೆ ನಾಗರು? ಈ ನಾಗ ಮಹಾವಿಷ್ಣುವಿನ ಶಯನ, ಮಹಾವಿಷ್ಣು ಮಲ್ಕೊಳ್ಳುವಂತ ಹಾಸಿಗೆ ಆಗಿರ್ತಾರೆ, ಶಿವನ ಧರಿಸಿಕೊಳ್ಳುವಂತ ಆಭರಣವಾಗಿರ್ತಾರೆ, ಗಣಪತಿಗೆ ಆಗುವಂತಹ ಅವನಿಗೂ ಸಹ ಒಂದು ಆಭರಣವಾಗಿರ್ತಾರೆ. ಎಷ್ಟು ನಾಗರಗಳಿದೆ ಅಂದ್ರೆ ನಾಗರಾಜರು ಅನಂತ, ವಾಸುಕಿ, ಶೇಷ, ಅನಂತ, ಪದ್ಮನಾಭ, ಎಲ್ಲ ನಾಗದೇವತೆಗಳವರೆಲ್ಲರೂ ಸಹ. ಅದಕ್ಕೆ ನಾವು ಹೇಳ್ತೀವಿ, ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧಾತ್ರ ರಾಷ್ಟ್ರಂ ತಕ್ಷಕಂ ಕಾಲಿಯಂ ತಥಾ. ಎಷ್ಟು ದೇವರು, ಒಂಬತ್ತು ನಾಗರುಗಳಿರುತ್ತೆ ಅದರಲ್ಲಿ. ಇವ್ರನ್ನೆಲ್ಲೂ ಸಹ ನವನಾಗರನ್ನ ಪ್ರಾರ್ಥನೆ ಮಾಡಿಕೊಳ್ಳುವಂತಹ ಶುಭವಾಗಿರುವಂತಹ ದಿನ ನಾಗಪಂಚಮಿಯ ದಿನದಂದು. ನಾಗಪಂಚಮಿ ದಿನದಂದು ನಾವೆಲ್ಲರೂ ಸಹ ಅವನಿಗೆ ಸ್ಮರಣೆಯಿಂದ ಪೂಜೆಯನ್ನ ಮಾಡಿ ಅವರ ಆಶೀರ್ವಾದವನ್ನ ಪಡ್ಕೊಳ್ಳೋಣ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಸಹ ನಾಗಪಂಚಮಿಯ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರುತ್ತಾ ನಿಮ್ಮೆಲ್ಲರಿಗೂ ಸಹ ಭಗವಂತ ನಾಗದೇವರು ಒಳಿತನ್ನು ಮಾಡಲಿ. ನಮಸ್ಕಾರ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.